ಮಾಡಬೇಕು ಅನ್ನುವಂಥ ಆದೇಶವನ್ನ, ಸೂಚನೆಯನ್ನು ನೀಡಿದೆ. ಇಡೀ ಸಂವಿಧಾನದ ಮೂಲ ತಿರುಳು, ಮೂಲ ಆಶಯ ಸಂವಿಧಾನದ ಪೀಠಿಕೆಯಲ್ಲಿರೋದ್ರಿಂದ ಅದು ಜನರ ಮನಸ್ಸಿನಲ್ಲಿ ಯಾವಾಗಲೂ ಕೂಡ ರಿಂಗಣಿಸ್ತಾ ಇರಬೇಕು. ಇದು ನನ್ನ ಸಂವಿಧಾನ. ಅತ್ಯಂತ ಪ್ರೀತಿ ಮತ್ತು ಗೌರವದಿಂದ ಬರಮಾಡಿಕೊಳ್ಳಬೇಕು. ಹಾಗೆಯೇ ಇವತ್ತಿನ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನು ಆಡಬೇಕು ಅಂತ ಹೇಳಿ ಶ್ರೀಯುತ ಸದಾಶಿವ ಕಾಂಬ್ಳೆ ಅವರನ್ನ ನಾನು ವಿನಂತಿ ಮಾಡ್ತೇನೆ. ಬೆಂಗಳೂರು ಜಲಮಂಡಳಿಯ SC/ST ವರ್ಗದ ಕ್ಷೇಮಾಭಿವೃದ್ಧಿ ಸಂಘದ ಮಾನ್ಯ ಅಧ್ಯಕ್ಷರು ಸದಾಶಿವ ಕಾಂಬ್ಳೆ ಅವರಿಂದ ಪ್ರಾಸ್ತಾವಿಕ ಮತ್ತು ಸ್ವಾಗತದ ನುಡಿಗಳು.
ನಮ್ಮ ಮಂಡಳಿ ಅಧ್ಯಕ್ಷರು ಬಹಳ ಖುಷಿಯಿಂದ ನಮಗೆ ಅನುದಾನವನ್ನು ನೀಡಿ ಒಳ್ಳೆ ಊಟ ಹಾಕಿಸ್ಬೇಕಂತ ನನಗೆ ಹೇಳಿದ್ದಾರೆ. ಅದಕ್ಕೆ ಇನ್ನೊಂದ್ಸಲ ಹೇಳ್ತೀನಿ, ಜೈ ಭೀಮ್. ಇವಾಗ ಸ್ವಲ್ಪ ಅರ್ಧಂಬರ್ಧ ಊಟ ಮಾಡಿದ್ದೀವಿ, ಇನ್ನೊಂದ್ಸಲ ಜೋರಾಗಿ ಬರಬೇಕು, ಜೈ ಭೀಮ್. Thank you, thank you. ಇವನಾರವ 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 ಎಂದೆನಿಸಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ನಮ್ಮ ಬಸವಾದಿ ಶರಣರ ವಚನ ನೆನೆಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಅದು ಜ್ಞಾನದೇವರು, ಜ್ಞಾನ ಶಿಖರ, ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್, ಮೇನ್ ಮುಖ್ಯವಾಗಿ ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಕಾರ್ಯಕ್ರಮಕ್ಕೆ, ಇವತ್ತಿನ ಕಾರ್ಯಕ್ರಮಕ್ಕೆ ಸತೀಶ್ ಜಾರಕಿಹೊಳಿ ಸಾಹೇಬರು, ಮಾನ್ಯ ಸಚಿವರು ಹಾಗೂ ಮಾನವ ಬಂಧುತ್ವ ವೇದಿಕೆಯ ಒಂದು ನಿರ್ಮಾತೃರು, ಅವರು ಪಕ್ಕ ಅಂಬೇಡ್ಕರ್ ಅಭಿಮಾನಿ ಅನ್ನೋದಕ್ಕಿಂತ ಅಂಬೇಡ್ಕರ್ ಅನ್ವಯ ಆಗಿದ್ರು, ಅನ್ವಯ ಅವರು ಅಂಬೇಡ್ಕರ್ ತತ್ವದಲ್ಲಿ ನಡೆಯುವಂತ ವ್ಯಕ್ತಿ. ಆ ಸಚಿವರು, ಮಾನ್ಯ ಸಚಿವರು ಬರಬೇಕಾಗಿತ್ತು, ತುರ್ತು ಕೆಲಸ ನಿಮಿತ್ತ ದೆಹಲಿಗೆ ಹೋಗಬೇಕಾಗಿತ್ತು. ಅವರು ದೂರವಾಗಿ ಕರೆ ಮಾಡಿದಾಗ, ಇಲ್ಲ ನಿಮ್ಮ ಕಾರ್ಯಕ್ರಮ ಯಶಸ್ವಿಯಾಗಲಿ, ನನಗೆ ತುರ್ತು ಕಾರ್ಯಕ್ರಮ ದೆಹಲಿಗೆ ಹೋಗಬೇಕಾಗಿದೆ ಅಂತ ಹೇಳ್ಬಿಟ್ಟು ಶುಭ ಹಾರೈಸಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಮಾನ್ಯ ಸಚಿವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ ಸಂಘದ ಪರವಾಗಿ ಭೀಮ ಸ್ವಾಗತವನ್ನು ಬಯಸ್ತಾರೆ.
ಹಾಗೆಯೇ ಅಂಬೇಡ್ಕರ್ ಅವರ ಸಂವಿಧಾನ ಇರ್ಬೋದು, ಅವರ ಸಮಾನತೆವಾದ ಇರ್ಬೋದು, ಅವರ ಒಂದು ದಾರಿಯಲ್ಲಿ ಕಾವಿ ಧರಿಸಿಯೂ ಕೂಡ ಅಂಬೇಡ್ಕರ್ ತತ್ವಗಳನ್ನ, ಪ್ರಗತಿಪರ ತತ್ವಗಳನ್ನ ಈ ನಾಡಿಗೆ, ಈ ದೇಶಕ್ಕೆ ಹರಡ್ತಾ ಇರೋ ಈ ಕಲಿಯುಗದ ಒಂದು ಶರಣರು ನಮ್ಮ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು. ನಾವು ಅವ್ರನ್ನ ಖುದ್ದಾಗಿ ಕರೀಲಿಲ್ಲ. ನಾವು ಬರೇ ದೂರವಾಣಿ ಮುಖಾಂತರ ನಾವು ಕೇಳ್ಕೊಂಡಾಗ ಖಂಡಿತ ಕಾವಲೇಜಿ ನಿಮ್ಮ ಕಾರ್ಯಕ್ರಮ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದಾರೆ. ಅವ್ರಿಗೆ ಕೂಡ ನಮ್ಮ ಪರವಾಗಿ ಹಾಗೂ ಸಂಘದ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದ ಸ್ವಾಗತ.
ನಮಗೆ ಸಂವಿಧಾನದಲ್ಲಿ ಪುರುಷನ ಈಕ್ವಲ್ ನಾನು ಕೂಡ ಮಾಡುವ ಒಂದು ಭದ್ರತೆ, ಹಕ್ಕು ಇದರಲ್ಲಿದೆ ಅಂತ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಅವಾಗೆ ಅವರು ಆ ಒಂದು ಆಕ್ಟನ್ನ ಸಂವಿಧಾನದ ಆಧಾರದ ಮೇಲೆ ಹೊಡೆದಾಕ್ತಾರೆ. ಈ ಹೋರಾಟ ನಡೀತಾನೇ ಇದೆ. 1975ನಲ್ಲಿ women are not supposed to be in the judiciary ಅಂತ ಒರಿಸ್ಸಾನಲ್ಲಿ ಕಾನೂನು ಬಂತು. ಅದಕ್ಕೆ ಮತ್ತೆ ಸುಪ್ರೀಂ ಕೋರ್ಟ್ ಹೋಗ್ತಾರೆ, ಒಡನಾಟ ಮಾಡ್ತಾರೆ. ಈಗ ಅದೇ ನಾನು ಹೇಳಿದ್ದು, ಎಲ್ಲ ಕಾನೂನಿದೆ, ಸಂವಿಧಾನ ಇದೆ, ಆದರೆ ಅದನ್ನ ಮುಂದುವರೆಸ್ಕೊಂಡು ಅದನ್ನ ಪಾಲನೆ ಮಾಡುವ ಮನಸ್ತತ್ವ ಇಲ್ಲ. ಲಾ ಇದ್ರೂ ಕೂಡ ಇಂಪ್ಲಿಮೆಂಟೇಷನ್ ಆಗಲ್ಲ. ಆ ಇಂಪ್ಲಿಮೆಂಟೇಷನ್ ಯಾವಾಗೇ ಆಗಲ್ಲ, ಅವಾಗೇ ಕಾನೂನು ರೀತಿಯ ಅದನ್ನು ಮಾಡತಕ್ಕದ್ದು ಹಾಗೆ ಕೋರ್ಟ್ಗೆ ಹೋಗ್ತಾರೆ.
ವರ್ಕ್ಶಾಪ್ನ ಮಾಡಬೇಕು ಅಂತ ಬಹಳ ವಿಶೇಷವಾಗಿ ಕಾಳಜಿ ಇಟ್ಕೊಂಡು ಹೇಳ್ತಾ ಇದ್ರು. ಅದರ ಅವಶ್ಯಕತೆ ಇದೆ. ಯಾಕೆ ವರ್ಕ್ಶಾಪ್ ಮಾಡಬೇಕು ಅಂದ್ರೆ, ನಾವು ಪ್ರತಿ ಭಾನುವಾರ ಜೈಲುಗಳಿಗೆ ಹೋಗ್ತೇವೆ. ಜೈಲುಗಳಿಗೆ ಹೋದಾಗ ಮನ ಪರಿವರ್ತನಾ ಕಾರ್ಯಕ್ರಮವನ್ನ ಮಾಡ್ತೀವಿ ಜೈಲಿಗೆ. ಈ ಸ್ವಾಮಿಗಳು ಜೈಲಿಗೆ ಯಾಕೆ ಹೋಗ್ತೀರಿ ಅಂತ ನೀವು ಕೇಳಬಹುದು. ನಮಗೆ ಜೈಲಿನಲ್ಲಿ ಮನ ಪರಿವರ್ತನಾ ಕಾರ್ಯಕ್ರಮಗಳು ಹಾಕೊಡ್ತಾ ಇದೆ. ಒಬ್ಬ ಒಂದು ಹುಡುಗಿ ರಮ್ಯಾ ಅಂತ MBA ಮಾಡಿದೆ, ಹೆಸರು ಹೇಳ್ಬಾರ್ದು ನಾನು. ಆ MBA ಮಾಡಿರೋ ವಿದ್ಯಾರ್ಥಿ ಜೈಲಿಗೆ ಬಂದಿದ್ದಾರೆ.
ನಾನು ಈ ರಮ್ಯ ಯಾಕೆ ಜೈಲಿಗೆ ಬಂದಿದ್ಯಾ ಅಂತ ಕೇಳಿದ್ರೆ, ಬಹಳ ತುಂಬಾ ದುಃಖ ಮಾಡ್ಕೊಂಡು 23 ವರ್ಷ ಏನಕ್ಕೆ ಜೈಲಿಗೆ ಬಂದೆ ನೀನು? ಸಪರೇಟ್ ಕರೆದು ಕೌನ್ಸಿಲಿಂಗ್ ಮಾಡಿದೆ. ಕೌನ್ಸಿಲಿಂಗ್ ಮಾಡಿದಾಗ MBA ಮಾಡಿರೋ ಆ ಹುಡುಗಿ ಮದುವೆ ಆದಂತ ಫಸ್ಟ್ ವರ್ಷದಲ್ಲಿ ಅವಳ ಗಂಡ ಚೀಟಿ ಹಾಕಿದ್ದಾನೆ, ಫಂಡು ಚೀಟಿ ಫಂಡ್. ಆ ಫಂಡ್ನ ತಗೊಂಡು ಒಂದು LED TV, ಆ ಥರ ದೊಡ್ಡದು ಒಂದು TV ತರ್ತೀನಿ ಅಂತ ಹೇಳಿದ್ದಾನೆ. ಇವಳೇನ್ ಮಾಡಿದಾಳೆ, ಮನೆಯವರಿಗೆಲ್ಲ ಸುತ್ತಮುತ್ತವರಿಗೆಲ್ಲ ಹೇಳ್ಬಿಟ್ಟಾಳೆ, ನನ್ನ ಗಂಡ TV ತರ್ತಾನೆ, TV ತರ್ತಾನೆ. ಅವನೇನ್ ಮಾಡಿದಾನೆ, ಆ ಫಂಡ್ ದುಡ್ಡು ತಗೊಂಡು ಸಾಲ ತೀರಿಸ್ಬಿಟ್ಟಿದ್ದಾನೆ. ಮನೆಗೆ ಬಂದ ಕೂಡಲೇ ಎಲ್ಲಿ TV? ಏ ಇನ್ನೊಂದು ಚೀಟಿ ತಗೊಂಡು ಇನ್ನೊಂದು ನೆಕ್ಸ್ಟ್ ಚೀಟಿ ತಗೊಂಡು ತಗೊಂಬರೋಣ ಬಿಡೇ. ಏನ್ರಿ, ನಾನು ಅಕ್ಕ ಪಕ್ಕ ಎಲ್ಲ ನಾನು ಎಲ್ರಿಗೂ ಹೇಳ್ಬಿಡ್ತೀನಿ, ನೀನು ಟಿವಿ ತರದೆ ಬರೀ ಬಂದಿದೆ ಅಂತ ಸ್ಟಾರ್ಟ್ ಮಾಡಿದ್ನಂತೆ. ಸ್ಟಾರ್ಟ್ ಮಾಡಿದಾಗ ಪಾಪ ಅವನು ಬಹಳ ಪೀಸ್ಫುಲ್, ಗೊತ್ತಾಯ್ತು ಇವ್ರದ್ದು ರೇಂಜ್ ಎಷ್ಟು ಅಂತ. ಬಹಳ ಸೈಲೆಂಟ್ ಆಗಿ ಕನ್ವಿನ್ಸ್ ಮಾಡಿದ ನಾನು. ಅದು ಕನ್ವಿನ್ಸ್ ಆಗಿಲ್ಲ ಇವರು. ಇವಳೇನ್ ಮಾಡಿದಂತೆ, ಈ ಮಾತಾಡ್ತಾ ಮಾತಾಡ್ತಾ ದಿವಸದಲ್ಲಿ ಕೈಯಲ್ಲಿ ಜಾಡ್ಸದಂತೆ ಅವನು ಹಿಂಗ್ ತಳ್ಳುದಂತೆ. ತಳ್ಳಬೇಕಾದ್ರೆ ಈ ಕಾಯಿ ಕುರೋ ಮಣೆ ಇತ್ತಲ್ಲ, ಕಾಯಿ ಕುರಿಯೋದು, ಅದು ಗೋಡೆ ಮೇಲೆ ಇತ್ತಂತೆ, ಗೋಡೆ ಮೇಲೆ. ಅವನು ಹಿಂದಕ್ಕೆ ಹೋಗೋದಕ್ಕೂ ಅದು ಸ್ಲಿಪ್ ಆಗಿ ತಲೆ ಬಂದು ಸ್ಪಾಟ್ ಔಟ್. ಯಾವುದಕ್ಕೆ ಸ್ಪಾಟ್ ಔಟು? ಯಾವುದಕ್ಕೆ? ಒಂದು LED. ಇವತ್ತು ಬಾಬಾ ಸಾಹೇಬ್ ಜಯಂತಿ ಬಂದಿದ್ರಿ ನೀವು. ಬಾಬಾ ಸಾಹೇಬ್ ಜಯಂತಿ ಒಳಗಡೆ ಒಂದು ಸ್ಪೆಷಲ್ ಒಂದು ಹಿಂಸು ನೀವು ತಿಳ್ಕೊಬೇಕು. ಹೆಣ್ಮಕ್ಳುಗಳು, ಹೆಣ್ಮಕ್ಳಿಗೆ ಹೇಳ್ತಾ ಇಲ್ಲ ನಾನು. ಎಸ್ಪೆಷಲಿ ರೌಂಡ್ ಟೇಬಲ್ ಕಾನ್ಫರೆನ್ಸ್ ನಲ್ಲಿ ಬಾಬಾ ಸಾಹೇಬರು ಲಂಡನ್ ಪ್ರೆಸ್ ಕ್ಲಬ್ ನಲ್ಲಿ ಪ್ರೆಸ್ ಮೀಟ್ ಮುಗಿಸಿ ಹೊರಗೆ ಬಂದಾಗ ಅಲ್ಲೊಬ್ಬ ಜರ್ನಲಿಸ್ಟ್ ಕೇಳ್ತಾನೆ, ಮಿಸ್ಟರ್ ಅಂಬೇಡ್ಕರ್, ಈ ಭಾರತ ದೇಶದಲ್ಲಿ ನಿಮ್ಮ ಹೆಣ್ಮಕ್ಳು ನಿಮ್ಗೆ ಹ್ಯಾಟ್ಸ್ ಆಫ್ ಕೇಳಲಿಕ್ಕೆ ಹೋದ್ರೆ ನೀವು ಯಾಕೆ ಹ್ಯಾಟ್ಸ್ ಆಫ್ ಕೊಡಲ್ಲ, ಕೈ ಮುಗಿತೀರಿ ಅಂತ ಕೇಳ್ತಾರೆ. ಆಗ ಅಂಬೇಡ್ಕರ್ ತಟ್ಟಂತ ಹೇಳ್ತಾರೆ, ಎಸ್, ನಿಮ್ಮ ವಿಕ್ಟೋರಿಯಾ ರಾಣಿ ಇದ್ದಾಳಲ್ಲ ಇಂಗ್ಲೆಂಡ್ ಅಲ್ಲಿ, ಅವಳಿಗೆ ನೀವು ಹ್ಯಾಟ್ಸ್ ಆಫ್ ಹೇಳ್ತೀರಾ ಅಂತ ಕೇಳ್ತಾರೆ. ಹೇ ಇಲ್ಲ, ವಿಕ್ಟೋರಿಯಾ ರಾಣಿ ನಾವು ಕೈ ಮುಗಿತೀವಿ ಅಂತ ಹೇಳ್ತಾರೆ. ಹಾಗಾದ್ರೆ ಕೇಳಿ, ಭಾರತ ದೇಶದ ಪ್ರತಿಯೊಬ್ಬ ಹೆಣ್ಣುಮಗು ನನಗೆ ಮಹಾರಾಣಿ ಇದ್ದ ಹಾಗೆ, ಅದಕ್ಕೆ ನಾನು ಕೈ ಮುಗಿತೇನೆ ಹೊರತು ಹ್ಯಾಟ್ಸ್ ಆಫ್ ಮಾಡಲ್ಲ ಅಂತ. ಭಾರತ ದೇಶದ ಪ್ರತಿಯೊಬ್ಬ ಹೆಣ್ಣುಮಗಳು ನನಗೆ ಮಹಾರಾಣಿ ಇದ್ದ ಹಾಗೆ. ಸಿ, ಅಂಬೇಡ್ಕರ್ ಎಷ್ಟು ಮಹಿಳಾವಾದಿಯಾಗಿದ್ರು, ಸ್ತ್ರೀ ಚಿಂತಕರಾಗಿದ್ರು. ಸೋಷಿಯಲ್ ಜಸ್ಟಿಸ್ ಅನ್ನ ಕೊಡಬೇಕು ಅಂದ್ರೆ ಯಾವ ದೇಶ ಅಭಿವೃದ್ಧಿಯ ಮಾನದಂಡ ಇದೆಯಲ್ಲ, ಈ ದೇಶ ಅಭಿವೃದ್ಧಿ ಆಗಿದೆ ಅಂದ್ರೆ ಯಾವುದ್ರ ಮೇಲೆ ಡಿಸೈಡ್ ಮಾಡ್ತೀನಿ ಅಂತಾರೆ ಅಂಬೇಡ್ಕರ್ ಅಂದ್ರೆ, ಆ ದೇಶದ ಮಹಿಳೆಯರು.
ಎಷ್ಟು ಪರ್ಸೆಂಟ್ ಅಭಿವೃದ್ಧಿ ಆಗಿದ್ದಾರೋ ಅಷ್ಟು ಪರ್ಸೆಂಟ್ ದೇಶ ಉದ್ಧಾರ ಆಗುತ್ತೆ ಅಂತಕ್ಕಂಥದ್ದನ್ನ ಮಹಿಳೆಯರ ಬಗ್ಗೆ ಬಾಬಾ ಸಾಹೇಬರು ಬಹಳ ಡೀಟೇಲ್ ಆಗಿ ಹೇಳಿದ್ದಾರೆ.
ಸ್ವಾಮೀಜಿಯವರು ಮಾತಾಡಿದ್ದಾರೆ. ನಾನು ನಮ್ಮ ಚೇರ್ಮನ್ ಸಾಹೇಬರು ಮಾತಾಡೋದನ್ನ ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದ್ರೆ ಚೇರ್ಮನ್ ಅವರು ಈ ದೇಶದಲ್ಲಿ ಮೌಢ್ಯತೆ ವಿರುದ್ಧ ಸಮರವನ್ನ ಸಾರಿದಂತ ಪೆರಿಯಾರ್ ಅವರ ನಾಡಿನಿಂದ ಬಂದದ್ದು. ಸತ್ಯ ಯಾವುದು, ಸುಳ್ಳು ಯಾವುದು, ಮೌಢ್ಯ ಯಾವುದು, ವಿಜ್ಞಾನ ಯಾವುದು, ಅವೈಜ್ಞಾನಿಕತೆ ಯಾವುದು, ಅವೈಚಾರಿಕತೆ ಯಾವುದು ಅನ್ನೋದನ್ನ ತಿಳ್ಕೊಂಡು ಅಂತ ನಾಡಿನಿಂದ ಬಂದಂತ ಪ್ರಗತಿಪರ ಚಿಂತಕರು ಇಡೀ ರಾಷ್ಟ್ರದಲ್ಲಿ ದ್ರಾವಿಡ ಸಂಸ್ಕೃತಿಯನ್ನ ಎತ್ತಿ ಹಿಡಿತಾ ಇರುವಂತ ನಾಡಿನಿಂದ ಬಂದಂತ ಎಂಟಿಯವರ ಮಾತನ್ನ ಕೇಳೋದಕ್ಕೆ ನಾನು ಕೂಡ ಇಷ್ಟಪಡ್ತಾ ಇದ್ದೀನಿ. ಆದ್ರೂ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ನೀವು ನಾನು ಮೂರನೇ ಬಾರಿ ಬರ್ತಾ ಇರೋದು. ಆಚರಿಸೋದು, ಊಟ ಮಾಡೋದು ಆಗೋದ್ರ ಬದಲು ಇವತ್ತಿನ ವ್ಯವಸ್ಥೆ ಬಗ್ಗೆ ಕೂಡ ಅವಲೋಕನ ಮಾಡೋದನ್ನ ಆಗ್ಬೇಕಾಗಿದೆ. ಇವತ್ತೇನಾಗಿದೆ ಸ್ನೇಹಿತರೆ, ಮನುಷ್ಯ ಮನುಷ್ಯನನ್ನ ಪ್ರೀತಿಸುವಂತ ವ್ಯವಸ್ಥೆ ಎಲ್ಲೋ ಒಂದ್ ಕಡೆ ನಿರ್ನಾಮ ಆಗ್ತಾ ಇದೆ. ಇವತ್ತು ಅಟ್ರಾಸಿಟಿಗಳು ಕೂಡ ಹೈಟೆಕ್ ಅಟ್ರಾಸಿಟಿ ಆಗ್ತಾ ಇದೆ. Without shedding the blood, stabbing the knife, ರಕ್ತವನ್ನು ಬಳಸದೆ ಚಾಕು ಹಾಕುವಂತ ಮನುಷ್ಯನನ್ನು ನಿರ್ನಾಮ ಮಾಡುವಂತ ಸಂಸ್ಕೃತಿ ಹೇಳ್ತಾ ಇದೆ. ಅವೆಲ್ಲದಕ್ಕಿಂತ ಮುಖ್ಯವಾಗಿ ಇಡೀ ಜಗತ್ತಿನಲ್ಲೇ 138 ಕೋಟಿ ಜನಸಂಖ್ಯೆ ಇರುವಂತ ಭಾರತ ಇವತ್ತು ನೆಮ್ಮದಿಯಾಗಿ ಬದುಕ್ತಾ ಇದೆ ಅಂದ್ರೆ ಬಾಬಾ ಸಾಹೇಬರು ಬರೆದಿರುವಂತ ಸಂವಿಧಾನದಿಂದ ಅನ್ನೋದನ್ನ ನಾವು ನೀವು ಅಲ್ಲಿ ಯೋಚನೆ ಮಾಡಬೇಕಾಗಿದೆ.
ಹೋಗಲ್ಲ, ಬಹಳ ಸಮಯ ಆಗಿದೆ. ಬಿಡಿ ಬಿಡಿಯಾಗಿ ನಾಲ್ಕು ವಾಸ್ತವವಾದ ಪಾಯಿಂಟ್ಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಇತ್ತೀಚಿನ ದಿನಗಳಲ್ಲಿ ಬಹಳ ಟ್ರೆಂಡ್ ಆಗಿರೋದಂದ್ರೆ ನೀವೆಲ್ಲ ಕೇಳಿದ್ದೀರಾ, ಧರ್ಮ ಸಂಕಷ್ಟದಲ್ಲಿದೆ ಬನ್ನಿ ಬನ್ನಿ ಕಾಪಾಡಿ ಹೋರಾಡಿ ಅಂತ. ಇವ್ರು ಹೇಳ್ದಂಗೆ ಮತ್ತೆ ತಮಿಳಿನ ಖ್ಯಾತ ನಟ ವಿಜಯ್ ಸೇತುಪತಿ ಅವರು ಮಾತು ಹೇಳ್ತಾರೆ, ಯಾವ್ದಾದ್ರು ಧರ್ಮ ಸಂಕಷ್ಟದಲ್ಲಿದೆ ಬನ್ನಿ ಅಂದ್ರೆ ದಯವಿಟ್ಟು ಹೋಗಬೇಡಿ, ನಿಮ್ಮ ಬಂಧುಗಳು, ನಿಮ್ಮ ಸಮುದಾಯ, ನಿಮ್ಮ ಫ್ರೆಂಡ್ಸ್ ಯಾರು ಸಂಕಷ್ಟದಲ್ಲಿದ್ದಾರೆ ಹೋಗಿ ಸಹಾಯ ಮಾಡಿ. ಯಾಕಂದ್ರೆ ಯಾವ ಧರ್ಮಗಳು ಸಮಾನತೆಗಾಗಿ ಸೃಷ್ಟಿಗೊಂಡಿಲ್ಲ. ಮೇಲುವರ್ಗದವರ ಹಿತಾಸಕ್ತಿಯನ್ನು ಕಾಯಲು ಅವರೇ ಬರೆದುಕೊಂಡಂತ ಸಂವಿಧಾನಗಳು. ಒಂದು ಹೇಳುತ್ತೆ, ಕೆಲವರು ತಲೆಯಲ್ಲಿ ಹುಟ್ಟಿದ್ರು, ಕೆಲವರು ಕಾಲಲ್ಲಿ ಹುಟ್ಟಿದ್ರು ಅಂತ. ಆ ಕಾಲಲ್ಲಿ ಹುಟ್ಟಿದಂತ ಒಬ್ಬ ಮನುಷ್ಯನನ್ನ ಕಾಲಲ್ಲಿ ಹುಟ್ಟಿದ್ರು ಅಂತ ಅಷ್ಟು ಮೌಢ್ಯವಾಗಿ ಅವೈಜ್ಞಾನಿಕವಾಗಿ ಹೇಳುವಂತ ಧರ್ಮವನ್ನು ನೀವು ಸಂರಕ್ಷಿಸುವ ಅವಶ್ಯಕತೆ ಇಲ್ಲ. ಎಲ್ಲ ಧರ್ಮಗಳಲ್ಲೂ ಇದೆ. ಇಷ್ಟೇ ಮೂಢತೆಯನ್ನ ಎಲ್ಲ ಧರ್ಮಗಳು ವೀಕ್ಷಿಸ್ತವೆ. ಹಾಗಾಗಿ ಧರ್ಮಗಳ ರಕ್ಷಣೆಗೆ ಹೋಗಬೇಡಿ, ದೇಶದ ರಕ್ಷಣೆ ಬೇಕಾದ್ರೆ ಹೋಗಿ, ಸಂವಿಧಾನದ ರಕ್ಷಣೆಗೆ ಹೋಗಿ. ಸಂವಿಧಾನ ಒಂದೇ, ಎಲ್ಲರಿಗೂ ಸಮಾನವಾಗಿ ಕಾಣುವ ಧರ್ಮ ಸಂವಿಧಾನ ಒಂದೇ. ಸಂವಿಧಾನ ರಕ್ಷಣೆಗೆ ಹೋಗಿ, ಪ್ರಜಾಪ್ರಭುತ್ವ.
ರಕ್ಷಣೆ ಹೋಗಿ, ಯಾವುದೇ ಧರ್ಮದ ರಕ್ಷಣೆಗೆ ಹೋಗಬೇಡಿ. ಪಾಯಿಂಟ್ ನಂಬರ್ 1, ಜಾಸ್ತಿ ಡಿಸ್ಟರ್ಬ್ ಮಾಡಕ್ ಹೋಗಲ್ಲ. ಎರಡನೇದು, ನಾವು ದಲಿತ ಸಮುದಾಯದಲ್ಲಿ ಗಮನಿಸಿರುವಂತಹ ಒಂದು ವಿಚಾರ, ಕೆಲವರಿಗೆ ಬೇಜಾರಾಗ್ಬೋದು, ಅದು ನಾನು ಗಮನಿಸಿದ ಹೇಳ್ತೀನಿ, ಇದರಿಂದ ಒಳ್ಳೇದಾಗ್ಬೋದು ಅನ್ನೋ ಉದ್ದೇಶದಿಂದ ನಾನು ಹೇಳ್ತಾ ಇದ್ದೇನೆ. ದಲಿತರಲ್ಲಿ ಒಂದಷ್ಟು ಕಾಸು ಬಂದರೆ ಅವರು ಮಹಾಬ್ರಾಹ್ಮಣರಾಗುತ್ತಾರೆ. ಇದನ್ನ ನಾನು ನೋಡಿದ್ದೀನಿ. ಅಲ್ಲಿಗಿಂತ ಜಾಸ್ತಿ ಹೋಮ ಹವನ ವ್ರತ ತೀರ್ಥಯಾತ್ರೆ ಇವ್ರ ಮನೇಲಿ ನಡೆಯುತ್ತೆ. ಯಾಕೆ ಈ ಚಪಲ? ನಿಮ್ಮನ್ನ ಮನುಷ್ಯರೆಂದೇ ಸ್ವೀಕರಿಸಲು ಒಪ್ಪದಿದ್ದವರು ಬರೆದ ಶಾಸ್ತ್ರಗಳಿಗೆ ನೀವೇ ತಲೆ ಬಾಗ್ತೀರಿ. ಅದೇ ದುಡ್ಡನ್ನ ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ ಮೀಸಲಿಡಿ. ನಿಮ್ಮ ಮಕ್ಕಳ ಶಿಕ್ಷಣ ಆಯ್ತಾ? ನಿಮ್ಮ ಅಕ್ಕಪಕ್ಕದವರ, ನಿಮ್ಮಂತೆ ನೊಂದವರ, ನಿಮ್ಮಂತೆ ದಮನಿತರ ಶಿಕ್ಷಣಕ್ಕೆ ಮೀಸಲಿಡಿ.
133ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆಯ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡಿಸಿ ನಿದ್ರೆಯಲ್ಲಿದ್ದವರನ್ನು ಎಬ್ಬರಿಸಿದಿಂದ ಸ್ವಾಮೀಜಿ ಆಗಿರುವಂತಹ ಶ್ರೀ ಜ್ಞಾನಪ್ರಕಾಶ್ ಸ್ವಾಮೀಜಿ ಅವರೇ, ಅದೇ ರೀತಿಯಲ್ಲಿ ಹೆಣ್ಣು ಮಕ್ಕಳ ಅಧಿಕಾರ ಮತ್ತು ಹಕ್ಕುಗಳ ಬಗ್ಗೆ ತನ್ನದೇ ಆದಂತಹ ಮಾತುಗಳಾಡಿರುವಂತಹ ಗೌರವಾನ್ವಿತ ನ್ಯಾಯಮೂರ್ತಿಯಾಗಿರುವಂತಹ ಶ್ರೀಮತಿ ಮಂಜುಳಾ ಚೆಲುವರವರೇ, ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ಮಾಡಿಕೊಂಡಿರುವಂತಹ ಬೆಂಗಳೂರು ಜಲಮಂಡಳಿಯ ಪರಿಶಿಷ್ಟ ಜಾತಿ ಹಾಗೂ ವರ್ಗದ ಸಂಘ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೇ ಮತ್ತು ರಾಜ್ಯ ಮಟ್ಟದ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀ ಶಿವರಾಜ್ ಅವರೇ ಮತ್ತು ನಮ್ಮನ್ನು ಉದ್ದೇಶಿಸಿ ಮಾತನಾಡಿದಂತಹ NPS ಸಂಘದ ಅಧ್ಯಕ್ಷರೇ, ಅದೇ ರೀತಿಯಲ್ಲಿ ಬಹಳ ಚಿಕ್ಕದಾಗಿ ಚೊಕ್ಕದಾಗಿ ಮಾತಾಡಿ ನಮ್ಮೆಲ್ಲರಲ್ಲೂ ಕೂಡ ಒಂದು ರೀತಿ ಜಾಗೃತಿ ಮೂಡಿಸೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಶ್ರೀ ಕವಿರಾಜ್ ಅವರೇ, ನಮ್ಮ ಇಲಾಖೆಯ ಪ್ರಧಾನ ಮುಖ್ಯ ಕಾರ್ಯನಿರ್ವಾಹಕರಾಗಿರುವಂತಹ ಶ್ರೀ ಕುಮಾರ್ ನಾಯಕ್ ಅವರೇ ಮತ್ತು ಇನ್ನಿತರ ಎಲ್ಲ ವೇದಿಕೆಯಲ್ಲಿರುವಂತಹ ಗಣ್ಯರೇ, ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ನಮ್ಮ ಪ್ರೀತಿಯ ಜಲಮಂಡಳಿಯ ಅಧಿಕಾರಿ ಮತ್ತು ನೌಕರರ ವರ್ಗದವರೇ, ಮಾಧ್ಯಮ ಬಂಧುಗಳೇ, 25-30 ವರ್ಷಗಳ ಹಿಂದೆ ಒಂದು ಹಳ್ಳಿಯಿಂದ ಬೆರಿಕಾಲ್ನಲ್ಲಿ ಚಪ್ಪಲಿ ಇಲ್ಲದೆ ಸರ್ಕಾರಿ ಶಾಲೆಗೆ ಹೋಗಿರುವಂತಹ ಒಬ್ಬ ಹುಡುಗ, ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದ ಕುಟುಂಬದಲ್ಲಿ ಹುಟ್ಟಿದಂತಹ ಒಂದು ಹುಡುಗ, ಮೇಲ್ವರ್ಗದ ಜನರ ಏನು ಒತ್ತಡ ಇದೆ ಅದಕ್ಕೆ ಮಣಿಯದೇ ಇರುವಂತಹ ಒಂದು ಹುಡುಗ ಇವತ್ತು ಅಧ್ಯಕ್ಷರಾಗಿ, IAS ಅಧಿಕಾರಿಯಾಗಿ, ನಮ್ಮ ಜಲಮಂಡಳಿ ಅಧ್ಯಕ್ಷರಾಗಿರೋದ್ರಲ್ಲಿ ಗೆದ್ದಿರುವುದು ಆ ಹುಡುಗನಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಹಳಷ್ಟು ಜನರಿಗೆ ಈ ಭಾರತ ಸಂವಿಧಾನದ ರಚನೆ ಮಾಡಿಕೊಳ್ಳುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಒಂದು ಕೋಪ ಇದೆ. ಏನಪ್ಪ ಕೋಪ ಅಂದ್ರೆ, ಕೇವಲ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದ ಜನರಿಗೆ ಮೀಸಲಾತಿ ಕೊಟ್ಬಿಟ್ಟು ಮೆರಿಟ್ ಅನ್ನು ಕೆಡಿಸ್ಕೊಟ್ಟಿದ್ದಾರೆ ಅಂತ ಒಂದು ಕೋಪ ಇದೆ. ಅದನ್ನ ಕೋಪನ ಇಲ್ಲ ಅವ್ರು ಮಾಡುವಂತಹ ಕಥೆ ಅಂತ ಗೊತ್ತಿರಲಿಲ್ಲ. ಆದರೆ ವಿಷಯ ಏನಂದ್ರೆ, merit is not coming by birth, merit is coming by your hard work. ಯಾವುದೋ ಜಾತಿ ಯಾವುದೋ ಒಂದು ಧರ್ಮದಲ್ಲಿ ಹುಟ್ಟುಬಿಟ್ಟಿದ್ರೆ ನೀವು ಮೆರಿಟೇರಿಯಸ್ ಜನ, ಈ ಜಾತಿಯಲ್ಲಿ ಹುಟ್ಟುಬಿಟ್ಟಿದ್ರೆ ಅವನು ಮೆರಿಟೋರಿಯಸ್ ಇಲ್ಲ ಅಂತ ಮಾಡುವಂತಹ ಧರ್ಮಕ್ಕೆ ವಿರುದ್ಧವಾಗಿ ನಿಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದನ್ನು ಎತ್ತಿ ಹಿಡಿಯುವಂತಹ ಒಂದು ಪ್ರಯತ್ನ ನಾವೆಲ್ಲರೂ ಕೂಡ ಮಾಡಬೇಕು. ಈಗಾಗಲೇ ಮಾತಾಡಿದಂತೆ ಈ ಒಂದು ಹೋರಾಟ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು ಹೋರಾಟ ಮಾಡಬೇಕಂತ. ಹೋರಾಟದ ತಕ್ಷಣ ನಮ್ಮವರು ಏನೋ ಒಂದು ಯುದ್ಧ ಅಂತ ಅನ್ಕೊಳ್ತಾ ಇದ್ರು. ಅದು ಯುದ್ಧ ಅಲ್ಲ, ಅದು ನಮ್ಮ ಒಳಗಡೆ ನಾವು ಮಾಡುವಂತಹ ಒಂದು ಮೊದಲನೇ ಹೋರಾಟ. ನಮ್ಮನ್ನು ಯಾರು ನಮ್ಮ ಕೈಲಿ ಆಗುವುದಿಲ್ಲ ಅಂತ ಹೇಳಿ ನಮ್ಮನ್ನು ಕೆಳಮಟ್ಟಕ್ಕೆ ತಳ್ಳುತ್ತಾರೆ, ಅವರ ಮುಂದೆ ನಾನು ಮತ್ತೆ ಎದ್ದು ಬರ್ತೀನಿ ಅಂತ ಹೇಳುವಂತಹ ಒಂದು ಹೋರಾಟ. ಆ ಹೋರಾಟ ನಾವು ಮಾಡಬೇಕು. ಆ ಹೋರಾಟ ನಮ್ಮ ಮನದ ಒಳಗಡೆ ಆಗುತ್ತಿದ್ದರೆ ನಾವು ಹೊರಗಡೆ ಬಂದು ತೋರ್ಸಕ್ಕಾಗುತ್ತೆ. ಮತ್ತೆ ಸ್ವಾಮೀಜಿ ಮಾತಾಡುವಾಗ ಒಂದು ಮಾತನ್ನು ಹೇಳಿದರು. ಬಹಳಷ್ಟು ವಿಷಯಗಳು ಬಹಳ ಅರ್ಥಪೂರ್ಣವಾಗಿ ನಮ್ಮ ಸ್ವಾಮೀಜಿಯವರು ಮಾತಾಡ್ತಾರೆ. ನನಗೆ ಕೂಡ ವಿಚಿತ್ರ ಆಯಿತು. ಸ್ವಾಮೀಜಿ ಅಂದರೆ ತಕ್ಷಣ ಯಾವುದೋ ಒಂದು ಭಗವದ್ಗೀತೆ ವಚನ ಹೇಳ್ತಾರೆ ಅನ್ಕೊಳ್ತಾ ಇದ್ದೆ. ಪಾಪ ನಮ್ಮ ಸ್ವಾಮೀಜಿ ಆ ಥರ ಜನರನ್ನು ಮೋಸ ಮಾಡುವಂಥ ಸ್ವಾಮೀಜಿ ಅಲ್ಲ, ಅವರು ಜನರಿಗೆ ಉದ್ಧಾರ ಮಾಡುವಂಥ ಸ್ವಾಮೀಜಿ ಅಂತ ಗೊತ್ತಾಗ್ತದೆ. ಯಾಕೆಂದ್ರೆ ದೇವರ ಹೆಸರಿನಲ್ಲಿ ಮೋಸ ಮಾಡೋದಕ್ಕೆ ಸ್ವಾಮೀಜಿ ಬೇಕಾಗಿಲ್ಲ. ಜೀವನದ ವಿಷಯದಲ್ಲಿ ಬದಲಾವಣೆ ತರೋದಕ್ಕೆ ಸ್ವಾಮೀಜಿಗಳು ಬೇಕಾಗ್ತಾರೆ. ನಿಮಗೆ ಯಾವುದು ಸರಿ ಯಾವುದು ತಪ್ಪಂತ ಹೇಳೋದಕ್ಕೆ ಸ್ವಾಮೀಜಿ ಬೇಕಾಗ್ತಾರೆ. ಆ ರೀತಿಯಲ್ಲಿ ಇವತ್ತು ನಾನು ಕಂಡಂತ ಜ್ಞಾನಪ್ರಕಾಶ ಸ್ವಾಮೀಜಿಯವರು ನಮಗೆ ನಿದ್ರೆಯಿಂದ ಎಬ್ಬರಿಸಿದ್ದಾರೆ. ನಿಜವಾದ ನಿದ್ರೆ, ಈಗ ಊಟ ಮಾಡಿಕೊಂಡು ಮಾಡುವಂಥ ನಿದ್ರೆ ಬಗ್ಗೆ ನಾನು ಹೇಳ್ತಾ ಇಲ್ಲ. ನಾವೆಲ್ಲ ನಮ್ಮ ಬಗ್ಗೆ ಏನು ಚಿಂತನೆ ಮಾಡ್ತಾ ಇದ್ವಿ.
ಅದರಿಂದ ಎದುರಿಸಕ್ಕೆ ಪ್ರಯತ್ನ ಮಾಡಿದ್ದಾರೆ.